ಫ್ರೆಂಡ್ಸ್, ಇವಾಗ ಧರ್ಮಸ್ಥಳದಿಂದ ಚಿಕ್ಕಮಗಳೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಫ್ರೆಂಡ್ಸ್, ಕೊಟ್ಟಿಗೆಹಾರದಲ್ಲಿ ಸ್ಟಾಪ್ ಮಾಡಿ ಊಟ ಮಾಡ್ತಿದ್ದೀವಿ. ಆಯ್ತಾ? ಅನ್ನ ಸಾಂಬಾರು, ನಾ ಚಪಾತಿ ತಗೊಂಡಿದ್ವಿ. ಫ್ರೆಂಡ್ಸ್, ಇವಾಗ ಚಿಕ್ಕಮಂಗ್ಳೂರಲ್ಲಿ ರೂಮ್ ತಗೊಂಡು ಇಲ್ಲಿ ಸ್ಟೇ ಆಗಿದ್ದೀವಿ. ಬೆಳಗ್ಗೆ ಮುಳ್ಳಯ್ಯನಗಿರಿ ಬೆಟ್ಟ ನೋಡೋಕ್ಕೆ ಬೇಗ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ರೂಮ್ ತಗೊಂಡಿದ್ವಿ. ರೂಮ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಒಂದು ಟಿ ವಿ ಇದೆ, ಹಾಗೆ ಎ ಸಿ ಕೂಡ ಇದೆ ರೂಮಲ್ಲಿ. ಒಂದು ಗಾಡ್ರೇಜು, ಕಡೆ ಬಾತ್ರೂಮ್. ರೂಮ್ ಚೆನ್ನಾಗಿದೆ. ಹನ್ನೆರಡು ನೂರು ರೂಪಾಯಿ ತಗೊಂಡಿದ್ದಾರೆ ಒನ್ ಡೇ. ಒನ್ ಡೇ ಇಲ್ಲ, ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಖಾಲಿ ಮಾಡಿಬಿಡೋಕೆ. ಒಂದು ನೈಟಿಗೆ ಅಷ್ಟೇ ಹನ್ನೆರಡು ನೂರು. ಆದರೂ ರೂಮ್ ಚೆನ್ನಾಗಿದೆ.
ಧರ್ಮಸ್ಥಳದಿಂದ ಚಿಕ್ಕಮಗಳೂರಿಗೆ ಬರೋಕ್ಕೆ ಒಂದು ಮೂರು ಅವರ್ ಆಗುತ್ತೆ. ಮುಳ್ಳಯ್ಯನಗಿರಿ ಬೆಟ್ಟ ನೋಡ್ಬೇಕಂತಂದು ಬಂದು ಸ್ಟೇ ಆಗಿದ್ದೀವಿ ಇಲ್ಲಿ ಚಿಕ್ಕಮಗಳೂರಲ್ಲಿ. ಮಾರ್ನಿಂಗ್ ಆರು ಗಂಟೆಗೆ ಹೋಗ್ಬೇಕು ಅಲ್ಲಿಗೆ. ಬೇಗ ಹೋದರೆ ವ್ಯೂ ಮಾತ್ರ ಸಖತ್ತಾಗಿರುತ್ತಂತೆ. ಫ್ರೆಂಡ್ಸ್, ಇವಾಗ ಆರು ಹದಿನೈದು ಆಗಿದೆ. ಚಳಿ ಏನು ನಾರ್ಮಲ್ ಇದೆ ಅಂತ ಏನು ಚಳಿ ಏನಿಲ್ಲ. ಸ್ವಲ್ಪ ಬೇಸಿಗೆ ಇರೋದ್ರಿಂದ ಅಂಥ ಪರಿ ಚಳಿ ಏನಿಲ್ಲ. ಹೋಗ್ತಾ ಇದ್ದೀವಿ ಈಗ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ನೋಡೋಣ ವ್ಯೂ ಹೇಗಿರುತ್ತೆ ಅಂತ. ಚಿಕ್ಕಮಗಳೂರಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೆ ಮುಳ್ಳಯ್ಯನಗಿರಿ ಬೆಟ್ಟ. ಮೇಲೆ ಹತ್ತಾ ಇದ್ದೀವಿ ಇವಾಗ. ವ್ಯೂ ಮಾತ್ರ ಸಖತ್ತಾಗಿದೆ. ನೋಡೋಕೆ ಮಾತ್ರ ತುಂಬ ಖುಷಿ ಆಗುತ್ತೆ. ಆಕಾಶದಲ್ಲಿ ಅದೀವೇನೋ ಅನ್ನಂಗಾಗಿದೆ. ರೋಡಂತೂ ಚೆನ್ನಾಗಿದೆ. ಹೋಗೋದ್ ಕಡೆ ಎಲ್ಲ ರೋಡ್ ಚೆನ್ನಾಗಿ ನೀಟಾಗಿದೆ. ಕೆಲವೊಂದು ಕಡೆ ಸರಿ ಇಲ್ಲ, ಸ್ವಲ್ಪ ನಿಧಾನವಾಗಿ ಹೋಗ್ಬೇಕು. ಮೇಲೆ ಬಂದ್ವಿ ಇವಾಗ. ವ್ಯೂ ಮಾತ್ರ ಸಖತ್ತಾಗಿದೆ. ಇನ್ನು ಸೂರ್ಯ ಮೆಲ್ಲಕ್ಕೆ ಬರೋಕತ್ತೇನೆ ಮ್ಯಾಕ, ಹಂಗಾಗಿ ಬೆಳಕು ಚೆನ್ನಾಗಿ ಕಾಣ್ತಾ ಇದೆ ಇವಾಗ. ಸ್ವಲ್ಪ ರೋಡ್ ಸರಿಗಿಲ್ಲ ಅಲ್ಲಲ್ಲಿ. ಇದೇ ಮುಳ್ಳಯ್ಯನಗಿರಿ ಬೆಟ್ಟ. Welcome to Mullayanagiri. ನಡೆ.
ಮಾತಾಡಲ್ಲ.
ಏನಿದು ನೀರಿನ ಬಾಟಲ್, ನೀರಿನ ಬಾಟಲ್ ನಿಷೇಧ ಮಾಡ್ರಿ. ಅದ್ರ ತಗೊಂಡ್ ಹೊಂಟಿ ಅಲ್ಲಿ ತಗೊಂಬರ್ಬೇಕು ನೋಡಿ. ವಾವ್, ಮೋಡಗಳಿದ್ರೆ ಭಾರಿ ಆಕತ್ತೆ.
ಫ್ರೆಂಡ್ಸ್ ನೋಡಿ, ಐರಾ ಫುಲ್ ಕವರ್ ಆಗಿಬಿಟ್ಟಾಳ. ಒಂದೇ ಕಣ್ಣು ನೋಡಕತ್ತಾಳ. ಐರಾ, ಒಂದ್ ಕಣ್ಣಿಂದ ಏನ್ ಕಾಣತ್ತಮ್ಮ?
ಫೋಟೋ ಶೂಟ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾಳೆ. ದಮ್ಮ ತೆಗೈತೆ ಅಲ್ಲಿದ್ದ ಇಲ್ಲಿಗೆ ಬರೋದ್ರಾಗ.
ಸ್ಟಾರ್ಟಾ? ಇಲ್ಲ.
ಹ್ಞೂ. ಸೂರ್ಯ ಇವಾಗ ತಾನೇ ಬೆಳಗ್ತಾ ಇದ್ದಾನೆ. ಮೋಡಗಳಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸ್ವಲ್ಪ ಮಂಜಿದೆ ಅಷ್ಟೇ. ಮಂಜುನು ಕಡಿಮೆ ಇದೆ, ಅಷ್ಟೊಂದೇನಿಲ್ಲ. ಬೇಸಿಗೆಯಲ್ಲಿ ಬಂದರೆ ಈ ಥರ ಇರುತ್ತೆ. ಬೇಸಿಗೆಯಲ್ಲಿ ಬೆಸ್ಟ್ ಅನ್ಸಲ್ಲ ಅಂತ ನನಗನ್ಸುತ್ತೆ. ಮೇಲ್ಗಡೆ ದೇವಸ್ಥಾನ ಇದೆ. ಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ friends, full last height view ಇದು. ಮುಳ್ಳಯ್ಯನಗಿರಿ ಬೆಟ್ಟ. ಎಲ್ಲ ಡೀಟೇಲ್ ಹಾಕಿದ್ದಾರೆ ಇಲ್ಲಿ.
ಅಲ್ಲಲ್ಲಿ ಪಪ್ಪ ನೋಡು, ಹಿಂಗ್ ಮಾಡಿ, ಹಿಂಗ್ ಹಿಂಗ್ ಐರದ ಹಿಂಗ್ ಮಾಡು. ಫೋಟೋ ತೆಗಿ ಹಾಕಿ.
ಇಲ್ಲಿ ಇನ್ನೊಂದು ನೋಡಿದ್ದೇನೆಂದ್ರೆ ಸೂರ್ಯನ ಬೆಳಕು ಡೈರೆಕ್ಟಾಗಿ ಗುಡಿ ಒಳಗೆ ದೇವರಿಗೆ ಬೀಳುತ್ತೆ. ಅದೇ ಸೂಪರ್ ಅನಿಸ್ತು ನನಗೆ. ಒಳಗಡೆ ವಿಡಿಯೋ ಅಲೋ ಇಲ್ಲ, ಅದಕ್ಕೆ ವಿಡಿಯೋ ಮಾಡಲಿಲ್ಲ ಅಲ್ಲಿ. ಡೈರೆಕ್ಟಾಗಿ ಸೂರ್ಯನ ಬೆಳಕು ದೇವ್ರಿಗೆ ಬೀಳುತ್ತೆ.
ನೋಡ್ತಿರಲ್ಲ ಫ್ರೆಂಡ್ಸ್, ಬೇಸಿಗೆಯ ಮುಳ್ಳಯ್ಯನಗಿರಿ ಬೆಟ್ಟ ಹೇಗಿದೆ ಅಂತ. ನಮಗೇನು ಅಷ್ಟೊಂದು ಖುಷಿ ಅನಿಸ್ಲಿಲ್ಲ ಬೇಸಿಗೆ ಆಗಿರೋದ್ರಿಂದ. ಮಳೆಗಾಲದಲ್ಲಾಗಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ. ನೀವೇನಾದರೂ ಹೋಗಬೇಕು ಅಂತ ಟ್ರೈ ಮಾಡಿದರೆ ಬೇಸಿಗೆಯಲ್ಲಿ ಹೋಗಬೇಡಿ, ಮಳೆಗಾಲದಲ್ಲೇ ಹೋಗಿ. ಫ್ರೆಂಡ್ಸ್, ಮೇಲೆಲ್ಲ ನೋಡ್ಕೊಂಡು ಕೆಳಗಡೆ ಹೊಂಟೀವಿ ಈಗ. ಆಯ್ರಾ ಆಯ್ರಾ ನೋಡಿ ಫ್ರೆಂಡ್ಸ್, ಹೀಗಿದೆ ವ್ಯೂ ಇಲ್ಲಿ. ಮಂಜು ಇಲ್ಲ, ಮಂಜು ಕಡಿಮೆ ಇದೆ. ಬಗನ ಮಳೆಗಾಲದಲ್ಲಿ ಬಂದರೆ ಫುಲ್ ಮಂಜು ಇರ್ತ. ಮಂಜಿಲ್ಲ ಅಂದ್ರೂ ಇವಾಗ ನೆಗಡಿ ಆತು. ಬಗನ್ ಮಂಜು ಇದ್ದಿದ್ರ ಅಲ್ಲೇ ಚಿಕ್ಕಮಗಳೂರಾಗ ನೆಗಡಿ ಆಕತ್ತಾನ.
ಫ್ರೆಂಡ್ಸ್, ಕೆಳಗಡೆ ಬಂದು ಟೀ ಕುಡಿದ್ವಿ, ಹಾಗೆ ಮ್ಯಾಗಿ ಕೂಡ ತಿಂತಿದ್ವಿ.
ಮ್ಯಾಗಿ ಸಖತ್ತಾಗಿದೆ. ಹಾಗೆ ಒಂದು ವಿಡಿಯೋ ಮಾಡಿದೆ ಈಗ, ರೀಲು ಇನ್ಸ್ಟಾಗ್ರಾಮಿಗೆ ಹಾಕ್ತವು, ಹಾಕಿರ್ತವು ನೋಡ್ರಿ. ಅಡ್ವಾನ್ಸ್ ಹಾಕಿರ್ತವು ರೀಲು.
ಆಯ್ತಾ, ಏನು ತಿನ್ನಕತ್ತಿ? ಮ್ಯಾಗಿ. ಕಣ್ಣಲ್ಲಿ ನೀರು ಬಂದ್ರು.